Welcome to News Insights Digital.
ಶುಭ ಮುಂಜಾನೆ ಮತ್ತು ನಮಸ್ಕಾರಗಳು. ಶಂಕರ್ ದಂಡಿನಂತ ತೋಟಗಾರಿಕಾ ವಿಶ್ವವಿದ್ಯಾಲಯದ ವಿಶ್ವವಿದ್ಯಾಲಯ ಬಾಗಲಕೋಟೆಯ ಪ್ರಥಮ ಹಾಗೂ ಸಂಸ್ಥಾಪಕ ಕುಲಪತಿಗಳು. ನನ್ನ ಜೊತೆಗಿದ್ದರು ಡಾಕ್ಟರು ಗುರುಪ್ರಸಾದ್ ಅವರು ಅಂತ ಹೇಳಿ ಇಲ್ಲಿ ರೀಜನಲ್ ಹಾರ್ಟಿಕಲ್ಚರ್ ರಿಸರ್ಚ್ ಸ್ಟೇಷನ್ ಬೆಂಗಳೂರಿನ ಹೆಡ್ ಆಗಿ ಅದನ್ನು ಸ್ಥಾಪನೆಗೆ ಕಾರಣೀಕರ್ತರು. ಇವರು ಡಾಕ್ಟರ್ ಶಿವಾನಂದ್ ಹೊಂಗಲ್ ಅಂತ ಹೇಳಿ ನಮ್ಮ ವಿಶ್ವವಿದ್ಯಾನಿಲಯದ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ಕೂಡ. ಅವರು ಡಾಕ್ಟರ್ ನವೀನ್ ಅಂತ ಹೇಳಿ ನಮ್ಮ ವಿಶ್ವವಿದ್ಯಾಲಯದ ಪ್ರಥಮ ಬ್ಯಾಚಲ್ಲಿ ಡಿಗ್ರಿ ಮುಗಿಸಿ, MSc ಮುಗಿಸಿ ಈಗ ಪ್ರತಿಭಾವಂತ ಹಾಗೂ ಉದಯೋನ್ಮುಖ ತೋಟಗಾರಿಕಾ ಬೆಳೆಗಾರ ದೇವನಹಳ್ಳಿಯಲ್ಲಿದ್ದಾರೆ. ಇನ್ನು ನಾವು ಇಷ್ಟು ಜನ ಯೂನಿವರ್ಸಿಟಿಯ ಬೇರೆ ಬೇರೆ ಆಯಾಮಗಳಿಂದ ಅದನ್ನು ಪ್ರತಿನಿಧಿಸುವಂತಹ ಭಾಗಿದಾರರು. ತಮಗೆಲ್ಲರೂ ಗೊತ್ತಿರುವ ಹಾಗೆ ಭಾರತ ದೇಶ ಹಾಗೂ ಕರ್ನಾಟಕ ರಾಜ್ಯ ತೋಟಗಾರಿಕಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಅಭಿವೃದ್ಧಿ ಸಾಧಿಸಿವೆ ಹಾಗೂ ತೋಟಗಾರಿಕೆ ಮುಖ್ಯವಾಗಿ ಆದಾಯ ಭದ್ರತೆ, ಆರೋಗ್ಯ ಭದ್ರತೆ, ಆಹಾರ ಭದ್ರತೆ ಅನ್ನುವಂಥ ಮುಖ್ಯ ಮೂರು ವಿಷಯಗಳಿಗೆ ಮೂಲಭೂತವಾಗಿ ಸಣ್ಣ ಅಥವಾ ಅತಿ ಸಣ್ಣ ಹಿಡುವಳಿದಾರರಿಗೆ ಒಂದು ಆಶಾದಾಯಕವಾದ ಉದ್ಯಮವಾಗಿ ಬೆಳೆದು ಬಂದಿದೆ. ಈ ಒಂದು ವಿಷಯವನ್ನು ಮನಗಂಡು ಕೇಂದ್ರ ಸರ್ಕಾರ ಬೇರೆ ಬೇರೆ ರಾಜ್ಯಗಳಲ್ಲಿ ತೋಟಗಾರಿಕೆ ವಿಷಯಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡಲು ಪ್ರತ್ಯೇಕವಾದ ವಿಶ್ವವಿದ್ಯಾಲಯಗಳನ್ನು ಮತ್ತು ಕಾಲೇಜುಗಳನ್ನು ಸ್ಥಾಪಿಸಿದೆ. ಅಂಥದ್ರಲ್ಲಿ ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆ ದೇಶದಲ್ಲಿ ಮೂರನೇದು ಹಾಗೂ ರಾಜ್ಯದಲ್ಲಿ ಮೊದಲನೆಯದು. ಅಂದಿನ ಸರ್ಕಾರ 2008ರಲ್ಲಿ ತೋಟಗಾರಿಕಾ ಕ್ಷೇತ್ರಕ್ಕೆ ಮತ್ತು ತೋಟಗಾರಿಕಾ ರೈತರಿಗೆ ಹೆಚ್ಚಿನ ತಾಂತ್ರಿಕ ಸಲಹೆ ನೀಡುವುದು, ಕರ್ನಾಟಕ ರಾಜ್ಯಕ್ಕೆ ಬೇಕಾಗುವ ನುರಿತ ಸಂಪನ್ಮೂಲ ವ್ಯಕ್ತಿಗಳನ್ನು, ಅಂದರೆ BSc, MSc, PhD ಮಾಡಿದಂಥ ಸಂಪನ್ಮೂಲ ವ್ಯಕ್ತಿಗಳನ್ನು ತಯಾರು ಮಾಡಿ ಡಿಪಾರ್ಟ್ಮೆಂಟ್ಗೂ ಮತ್ತು ಕ್ಷೇತ್ರದಲ್ಲಿ ಬಿಡುಗಡೆ ಮಾಡುವುದು, ರೈತರಿಗೆ ಹೊಸ ಹೊಸ ತಂತ್ರಜ್ಞಾನಗಳನ್ನು ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವುದು ಇತ್ಯಾದಿಗಳ ವಿಷಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರತ್ಯೇಕವಾದ ತೋಟಗಾರಿಕಾ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿತು. ಮೊದಲು ಎಲ್ಲ ಸಮಗ್ರವಾಗಿದ್ದು, ಆದರೆ ಸಮಗ್ರವಾಗಿದ್ದ ಕಾಲದಲ್ಲಿ ಏನಾಯಿತು ಅಂತ ಹೇಳಿದರೆ ತಮಗೆಲ್ಲ ಗೊತ್ತಿರಬಹುದು, ತೋಟಗಾರಿಕೆ ವಿಷಯವನ್ನು ಬದಿಗೆ ಸೇರಿಸಿ ಬರೀ ಅಗ್ರಿಕಲ್ಚರು ಅಗ್ರಿಕಲ್ಚರು ತುಂಬ್ಕೊಂತ ಹೋದರು. ಇವರು. ಇರು ಕಾಲೇಜುಗಳಲ್ಲಿ ಸಾಕಷ್ಟು ಪ್ರಧಾನ ಹಾಕುತ್ತಾ ಎಲ್ಲರನ್ನು ಹಿಂದಿಕ್ಕಿ ಮುಂದೆ ಹೊರಟಿರುವುದು ನಮ್ಮ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಒಂದು ಉತ್ತಮವಾದ ಬೆಳವಣಿಗೆ ಆಯ್ತು, ಎಲ್ಲರಿಗೂ ಗೊತ್ತಿದೆ.
968873734.
ಆದರೆ ಈಗ ಕೆಲವೊಂದು ವಿಚಾರಗಳು ಹೊಸದೇ ಬೇಕಂತ ಹೇಳಿಬಿಟ್ಟು ಈಗ ಮಂಡ್ಯದಲ್ಲಿ ಒಂದು ಹೊಸ ಕೃಷಿ ಕಾಲೇಜನ್ನು ಸ್ಥಾಪನೆ ಮಾಡಬೇಕಂತ ಮಾನ್ಯ ಕರ್ನಾಟಕದ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ 24 23-24ನೇ ಬಜೆಟ್ನಲ್ಲಿ ಮಂಡ್ಯದಲ್ಲಿ ಒಂದು ಕೃಷಿ ಕಾಲೇಜ್ ಸ್ಥಾಪನೆ. ಅದರ ಪ್ರಕಾರ ಒಂದು ತಜ್ಞರ ಸಮಿತಿಯನ್ನು ಈ ಕೃಷಿ ಯೂನಿವರ್ಸಿಟಿಯನ್ನು ಮಾಡಲಿಕ್ಕೆ ಈ ಬೇಕಾಗುವಂಥ ವಿಚಾರಗಳನ್ನು ತಿಳಿಸಲಿ ಒಂದು ಮಾಡಿದರು. ಈ ಸಮಿತಿಯಲ್ಲಿ ಎಲ್ಲ ವಿಶ್ವವಿದ್ಯಾಲಯಗಳ ಪ್ರತಿನಿಧಿಗಳು ಯಾರು ಇರಲಿಲ್ಲ. ಕೇವಲ ಒಂದೇ ಒಂದು ವಿಶ್ವವಿದ್ಯಾಲಯ, ಧಾರವಾಡ ಅಗ್ರಿಕಲ್ಚರ್ ವಿಶ್ವವಿದ್ಯಾಲಯ ಪ್ರತಿನಿಧಿಗಳು ಮಾತ್ರ ಇಟ್ಕೊಂಡ್ರು. ಸಮಿತಿ ರಚನೆ ಮಾಡಿ, ಈ ಸಮಿತಿ ರಚನೆ ಮಾಡಿದಾಗ ನಾವೆಲ್ಲ ಹೇಳಿದ್ವಿ, ಈ ಸಮಿತಿ ರಚನೆ ಮಾಡಿದ್ದು ಅಷ್ಟು ಸೂಕ್ತವಾಗಿಲ್ಲ, ಇದರಲ್ಲಿ ಎಲ್ಲರಿಗೂ ಪ್ರಾತಿನಿಧ್ಯ ಇಲ್ಲ, ಅದಕ್ಕೋಸ್ಕರ ಮತ್ತೆ ಮಾಡಿದರು. ಆದರೂ ಸರ್ಕಾರ ಸಮಿತಿ ರಚನೆ ಮಾಡಿತು. ಆ ಸಮಿತಿ ತನ್ನ ವರದಿಯನ್ನು ಕೊಟ್ಟಿತು. ಸಮಿತಿ ವರದಿ ಕೊಡಬೇಕಾದ್ರೆ ಏಕಮುಖವಾಗಿ ತನಗೆ ಏನು ಬೇಕೋ ಅದನ್ನು ಮಾತ್ರ ಕೊಟ್ಟಿತೇ ವಿನಃ ಈ ನಮ್ಮ ಕೃಷಿ ಕ್ಷೇತ್ರಕ್ಕೆ, ತೋಟಗಾರಿಕೆ ಕ್ಷೇತ್ರಕ್ಕೆ ಏನು ಬೇಕು ಅನ್ನೋದನ್ನು ಎಲ್ಲ ವಿಷಯಗಳನ್ನು ಅವಗಾಹನೆ ಮಾಡಲಿಲ್ಲ. ಒಂದು ತನಗೆ ಏನು ಕೆಲಸ ಕೊಟ್ಟರೆ ಆ ಕೆಲಸ ಬಿಟ್ಟು ಬೇರೆ ಬೇರೆ ಕಾಲೇಜುಗಳನ್ನ ಟ್ರಾನ್ಸ್ಫರ್ ಮಾಡಿರಿ, ಸಮಗ್ರ ವಿಶ್ವವಿದ್ಯಾಲಯ ಮಾಡಿರಿ, ಅದು ಮಾಡಿ ಇದು ಮಾಡಿ ಅಂತ ಈ ಟರ್ಮ್ಸ್ ಆಫ್ ರೆಫರೆನ್ಸ್ ಹೇಳ್ತೀವಲ್ಲ, ತನಗೆ ಕೊಟ್ಟ ಉದ್ದೇಶಗಳನ್ನ ಮರೆತು ಉದ್ದೇಶದ ಬದಲಿಗೆ ಬೇರೆ ಬೇರೆ ವಿಷಯಗಳನ್ನ ಅದರಲ್ಲಿ ಸೇರಿಸ್ಬಿಟ್ಟು ಒಂದು ತನ್ನ ಒಂದು ವರದಿಯನ್ನು ಕೊಟ್ಟಿತು. ಆ ವರದಿ ಎಲ್ಲ ನಮಗೆಲ್ಲ ಗಮನಕ್ಕೆ ಬಂತು. ಆವಾಗ ಹೇಳಿದೀವಿ ನಾವು, ಈ ವರದಿ ಕೊಟ್ಟದ್ದೇನೋ ನಿಜ, ಆದರೆ ವರದಿನಲ್ಲಿ ಸಮಿತಿ ಯಾವ ಉದ್ದೇಶಕ್ಕಾಗಿ ನಾವು ಸ್ಥಾಪನೆ ಮಾಡಿದ್ವಲ್ಲ ಆ ಉದ್ದೇಶಗಳನ್ನು ಬಿಟ್ಟು ಬೇರೆ ಬೇರೆ ಎಲ್ಲ ಸೇರಿಸಿದ್ರಿ, ಇದು ಸಮಂಜಸ ಅಲ್ಲ. ಈ ಸಮಿತಿ ವರದಿಯನ್ನು ಪುನರ್ ಪರಿಶೀಲನೆ ಮಾಡಬೇಕಂತ ಪೇಪರ್ದಲ್ಲಿ ಎಲ್ಲ ಬರ್ತು, ಎಲ್ಲರಿಗೂ ಹೇಳಿದ್ವಿ. ಅದು ಅಲ್ಲಿಗೆ ನಿಂತಿತ್ತು.
ಸರ್.
ಹೋಗ್ಬೋದು, ಇದು ಮಾಡ್ಕೋಬೋದು ಅಂತ. ಈಗ ತಿರ್ಗಾ ಮರ್ಜ್ ಆದ್ರೆ ಏನಾಗ್ತದೆ? ತಿರ್ಗಾ ನೆಗ್ಲೆಕ್ಟ್ ಜಾಸ್ತಿ ಆಗ್ತದೆ, ಕೆಲವರು ಡಾಮಿನೆಂಟ್ ಆಗ್ತಾರೆ. ಈ ಹಾರ್ಟಿಕಲ್ಚರು ಮತ್ತು ಅನಿಮಲ್ ಸೈನ್ಸ್ ಇವಕ್ಕೆಲ್ಲ ಸ್ಕೋಪ್ ಕಡಿಮೆ ಆಗ್ತದೆ ಅಷ್ಟೇ.
ಸರ್, ಸ್ಟೂಡೆಂಟ್ಸ್ದು.
ಪ್ರತಿ ಕಾಲೇಜಿಗೆ ನಮ್ಗೆ ಕೊಡ್ತಾರೆ ನೋಡಿ, 1,40,000 ಅಪ್ಲಿಕೇಶನ್ ಬರ್ತವೆ. ನಾವು 6 ಯೂನಿವರ್ಸಿಟಿಗಳು ಕೂಡ ಕೊಡೋದೆಷ್ಟು? 12,000 ಕೊಡ್ತೀವಿ. ಅಂದರೆ ಲೆಸ್ ದೆನ್ 5% ಕೊಡ್ತೀವಿ ನಾವು. 60 ಕರ್ನಾಟಕ ರಾಜ್ಯದಲ್ಲಾಗಲಿ ಆಗಲಿ 60% ಎಲ್ಲ ರೈತರಿದ್ದಾರೆ. ಆ ರೈತರಿಗೆ ಬೇಕಾದ ಒಂದು ಅನುಕೂಲ ಮಾಡಬೇಕು. ಬೇಕಾದ್ರೆ ಕಾಲೇಜ್ ಮಾಡ್ಕೋ, ಅಗ್ರಿಕಲ್ಚರ್ ಕಾಲೇಜ್ ಮಾಡಿ, ಬಟ್ ಸಪ್ರೇಟ್ ಮಾಡ್ಕೊಳ್ಳಿ, ಮಿಕ್ಸ್ ಮಾಡಬೇಡಿ. ಮಿಕ್ಸ್ ಮಾಡಿ ಏನಾಗುತ್ತೆ ಅಂದರೆ ವಿದ್ಯಾರ್ಥಿಗಳಿಗೆ ಬೇಕಾದಂಥ ತಜ್ಞರ ಒಂದು ಸದಸ್ಯ ಸಿಗುವುದಿಲ್ಲ ಅನ್ನೋದು ಒಂದು ಪ್ರಶ್ನೆ. ಆಮೇಲೆ ಮುಂಚೆಲ್ಲ ಸಮಗ್ರ ಇದ್ದವು, ಇವ್ರು ನೆಗ್ಲೆಕ್ಟ್ ಮಾಡಿ ಮಾಡಿ ಅದು ತೋಟಗಾರಿಕೆಗೆ ಏನೂ ಸಿಗದಂಗೆ ಆಗೋಗ್ಬಿಟ್ಟು ಸರ್ಕಾರ ಎಂಟು ಇದು ಸಮಗ್ರ ಮಾಡೋದು ಬೇಡ ಅಂತ ಹೇಳಿದ್ರು. ಗೊತ್ತಲ್ಲ ನಮಗೆ, ಈಗ ಹಾರ್ಟ್ಗೆ ಸಪ್ರೇಟ್ ಇದು ಮಾಡಿ.
ಸರ್, ಸರ್ಕಾರ ಏನಾದ್ರು.